ಮೇಲ್ಸ್ ಎಲ್ಲದರಲ್ಲೂ ಬ್ರೌನೇ ಇರುತ್ತೆ. ಸೊ ಮೇಲ್ ಮಾತ್ರ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನಮಗೆ, ಫೀಮೇಲ್ಸ್ ಎಲ್ಲ ಡಲ್ ಆಗಿ ಕಾಣಿಸುತ್ತೆ. ಯಾಕೆ ಅಂತಂದರೆ ಮೇಲ್ಸ್ಗೆ ಫೀಮೇಲ್ನ ಅಟ್ರಾಕ್ಟ್ ಮಾಡೋದು ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅದು ಬ್ರೀಡ್ ಮಾಡೋದಕ್ಕೆ. ಓಕೆ, ಲರ್ನಿಂಗ್ ಅಬಿಲಿಟಿ ತುಂಬ ಜಾಸ್ತಿ ಇರುತ್ತೆ. ಸೊ ಅದು ಆರಾಮಾಗಿ ಮಾತು ಕಲಿತವೆ, ಕಲರ್ಸ್ ಐಡೆಂಟಿಫೈ ಮಾಡ್ತವೆ. ಸೊ ಆ್ಯಂಡ್ ಮರದ್ದು ಪೊಟ್ರೆದಲ್ಲಿ ಮೊಟ್ಟೆ ಇಡುತ್ತೆ. ಸೊ ಇದಕ್ಕೆ ತುಂಬ ಈ ಕೆಳಗಡೆ ಪಿಂಕ್ ಕಲರ್ ಪ್ಯಾಚ್ ಕಾಣಿಸ್ತಾ ಇದೆ ಅಲ್ಲ, ಸೊ ಅದು ತುಂಬ ಅಜಿಟೇಟ್ ಆದಾಗ ಅಥವಾ ತುಂಬ ಪ್ರಾಣಿಗೆ ತೊಂದರೆ ಅಂತ ಅನ್ನಿಸ್ದಾಗ ಅದು ತುಂಬ ಡಾರ್ಕ್ ಕಲರ್ ಆಗುತ್ತೆ ಮತ್ತು ಅದು ಜಾಗ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ನಮ್ಮದ್ರಲ್ಲಿ ಗಿಳಿಗಳು ಹಸಿರು ಕಲರ್ ಇರುತ್ತೆ. ಸೊ ಬೇರೆ ಬೇರೆ ಕಂಟ್ರೀಸಲ್ಲಿ ಬೇರೆ ಬೇರೆ ಕಲರ್ಸು ಇರುತ್ತೆ, ಅದರದ್ದು ತಕ್ಕಂಗೆ ಅದು ಕೆಮಫ್ಲಾಜ್ ಕೂಡ ಆಗುತ್ತೆ, ಹ್ಯಾಬಿಟ್ಯಾಟಲ್ಲಿ ಅದಕ್ಕೆ ಫುಡ್ ಕೂಡ ಸಿಗುತ್ತೆ. ಪ್ಯಾರೆಟ್ಸ್ ಎಲ್ಲ ತುಂಬ ಹೈಲಿ ಇಂಟೆಲಿಜೆಂಟ್ ಆ್ಯಂಡ್ ತುಂಬ ಲಾಂಗ್ ಲೈಫ್ ಸ್ಪ್ಯಾನ್ ಇರುವಂಥವು. ರೆಡ್, ಯೆಲ್ಲೋ, ಬ್ಲೂ ಬೇರೆ ಬೇರೆ ಫುಲ್ ವೈಬ್ರೆಂಟ್ ಕಲರ್ಸ್ ಇರುತ್ತೆ. ಆ್ಯಂಡ್ ಅಲ್ಲಿ ಬ್ಲೂ ಗೋಲ್ಡ್ ಮಕಾವ್ ಇದೆ. ಸೊ ಬ್ಲೂ ಗೋಲ್ಡ್ ಮಕಾವ್ ಅಂದರೆ ಬರೀ ಬ್ಲೂ ಆ್ಯಂಡ್ ಯೆಲ್ಲೋ ಕಲರ್ ಮಾತ್ರ ಇರುತ್ತೆ. ಸೊ
ಮ್ಯಾಮ್ ಅದೇ பாருங்க, அங்கே அந்த பக்கம்.
ಇವಾಗ ನಾವು ಬಂದಿದ್ವಿ ಪಕ್ಷಿಗಳ ಪ್ರಪಂಚಕ್ಕೆ. ಫಸ್ಟ್ ಯಾವ ಬರ್ಡಿಂದ ಪರಿಚಯ ಮಾಡ್ಕೊಡ್ತೀರಾ ನಮ್ಮ ವೀಕ್ಷಕರಿಗೆ?
ಇಲ್ಲಿ ಆ್ಯಕ್ಚುಲಿ ನಮ್ಮ ಹತ್ರ ಮ್ಯಾಕ್ಸಿಮಮ್ ಎಕ್ಸಾಟಿಕ್ ಬರ್ಡ್ಸ್ ಇದೆ. ಎಕ್ಸಾಟಿಕ್ ಅಂದರೆ ಬೇರೆ ದೇಶದಲ್ಲಿ ಜಾಸ್ತಿ ಕಾಣಿಸುವಂಥ ಪಕ್ಷಿಗಳು. ಇಲ್ಲಿ ನಾವು ನಮ್ಮ ಝೂನಲ್ಲಿ ಮೂರು ಥರದ್ದು ಮಕಾವ್ಸ್ ನೋಡ್ಬೋದು. ಇಲ್ಲಿ ಸ್ಕಾರ್ಲೆಟ್ ಮಕಾವ್ ಇದೆ. ಸೊ ಕಲರ್ ನೋಡಿದ್ರೆ ಫುಲ್ ರೆಡ್, ಯೆಲ್ಲೋ, ಬ್ಲೂ ಬೇರೆ ಬೇರೆ ಫುಲ್ ವೈಬ್ರೆಂಟ್ ಕಲರ್ಸ್ ಇರುತ್ತೆ. ಆ್ಯಂಡ್ ಅಲ್ಲಿ ಬ್ಲೂ ಗೋಲ್ಡ್ ಮಕಾವ್ ಇದೆ. ಸೊ ಬ್ಲೂ ಗೋಲ್ಡ್ ಮಕಾವ್ ಅಂದರೆ ಬರೀ ಬ್ಲೂ ಆ್ಯಂಡ್ ಯೆಲ್ಲೋ ಕಲರ್ ಮಾತ್ರ ಇರುತ್ತೆ. ಸೊ ಅದಕ್ಕೆ ಬ್ಲೂ ಗೋಲ್ಡ್ ಮಕಾವ್ ಅಂತ ಕರಿತೀವಿ. ಇನ್ನೊಂದು green and yellow, green and red macaw ಇದೆ, ಅದು ಗ್ರೀನ್ ವಿಂಗ್ ಮಕಾವ್ ಅಂತ ಕರಿತೀವಿ. ಸೊ ಜಾಸ್ತಿ ಬಾಡಿನಲ್ಲಿ ಬರೀ ಗ್ರೀನ್ ಆ್ಯಂಡ್ ರೆಡ್ ಕಲರ್ ಇರುತ್ತೆ. ಸೊ ಎಲ್ಲ ಮಕಾವ್ಸನ್ನು ಸೌತ್ ಅಮೆರಿಕನ್ ಸ್ಪೀಶೀಸ್. ಆ್ಯಂಡ್ ಅದರದ್ದು ಹ್ಯಾಬಿಟ್ಯಾಟಲ್ಲಿ ಅದು ಕೆಲವು ಫ್ರೂಟ್ಸ್ ತಿಂದಾಗ ಅದಕ್ಕೆ ಟಾಕ್ಸಿನ್ಸ್ ಇರುತ್ತೆ ಅನ್ನೋ ಕಾರಣಕ್ಕೆ ಟಾಕ್ಸಿನ್ಸ್ ಬೈಂಡ್ ಆಗೋದಕ್ಕೆ ಅದು ಕ್ಲೇ ತಿನ್ನುತ್ತೆ. ಸೊ ಕ್ಲೇ ತಿಂದಾಗ ಕ್ಲೇಗೆ ಟಾಕ್ಸಿನ್ಸ್ ಬೈಂಡ್ ಆಗುತ್ತೆ, ಬಾಡಿಗೇನು ಹೆಲ್ಪ್ ತೊಂದರೆ ಆಗಲ್ಲ. ಆ್ಯಂಡ್ ಇದ್ರದ್ದು ಕೊಕ್ಕುಗಳು ತುಂಬ ಉದ್ದ ಇರುತ್ತೆ. ಸೊ ದೊಡ್ಡ ತುಂಬ ಸ್ಟ್ರಾಂಗ್ ನಟ್ಸ್ ಏನಿರುತ್ತೆ ಅದೆಲ್ಲ ಅದನ್ನು ಆರಾಮಾಗಿ ಅದು ಓಪನ್ ಮಾಡುತ್ತೆ. ಇಲ್ಲಿ ನಾವು ಆಫ್ರಿಕನ್ ಗ್ರೇ ಪ್ಯಾರೆಟ್ ನೋಡ್ಬೋದು. ಸೊ ಆಫ್ರಿಕನ್ ಗ್ರೇ ಪ್ಯಾರೆಟ್ ಅಂದರೆ ಹೆಸರು ತಕ್ಕಂಗೆ ಆಫ್ರಿಕಾದಲ್ಲಿ ಕಾಣಿಸುವಂಥ ಒಂದು ಗ್ರೇ ಕಲರ್ ಪ್ಯಾರೆಟ್. ಇದು ತುಂಬ ಈ ಸ್ಪೀಷೀಸ್ ಆಫ್ ಪ್ಯಾರೆಟ್ಸ್ ಎಲ್ಲ ತುಂಬ ಹೈಲಿ ಇಂಟೆಲಿಜೆಂಟ್ ಆ್ಯಂಡ್ ತುಂಬ ಲಾಂಗ್ ಲೈಫ್ ಸ್ಪ್ಯಾನ್ ಇರುವಂಥವು. 80 ಇಯರ್ಸ್, 100 ಇಯರ್ಸ್ ತನಕ ಬದುಕ್ಬೋದು. ಆ್ಯಂಡ್ ಮಾತಾಡೋದನ್ನು ಕಲಿತವೆ. ಸೊ ಸೌಂಡ್ ಇಮಿಟೇಟ್ ಮಾಡ್ತವೆ ಅಥವಾ ಮಾತನ್ನು ಕಲಿಯುವಂಥ ಇದು ಕಾಗ್ನಿಷನ್ ಜಾಸ್ತಿ ಇರುತ್ತೆ. ಆಫ್ರಿಕನ್ ಗ್ರೇನಲ್ಲಿ ಆಲ್ಬರ್ಟ್ ಅಂತ ಒಂದು ಪಕ್ಷಿ ಇತ್ತು. ಅದು ಆಲ್ಮೋಸ್ಟ್ ಎಷ್ಟೋ ಥೌಸಂಡ್ ಆಫ್ ವರ್ಡ್ಸ್ ಕಲ್ತಿತ್ತು. ಶೇಪ್ಸ್ ಐಡೆಂಟಿಫೈ ಮಾಡ್ತಾಯಿತ್ತು, ಕಲರ್ ಐಡೆಂಟಿಫೈ ಮಾಡ್ತಾಯಿತ್ತು. ಸೊ ಈ ಬರ್ಡ್ ಶೋಸ್ ಎಲ್ಲ ಮಾಡ್ತಾರಲ್ಲ, ಅವಾಗೆಲ್ಲ ಜಾಸ್ತಿ ಯೂಸ್ ಮಾಡೋದು ಈ ಥರ ಪ್ಯಾರೆಟ್ಸ್ ಮತ್ತು ಮಕಾವ್ಸ್ನೇ.
ಇದು ಸಲ್ಫೋ ಕ್ರೆಸ್ಟೆಡ್ ಕಾಕಟು ಅಂತ. ಸೊ ನಾವಿಲ್ಲಿ ನೋಡ್ಬೋದು ಫುಲ್ ವೈಟ್ ಬಾಡಿ ಮತ್ತು ಒಂಥರ ಎಲ್ಲೋ ಡಾರ್ಕ್ ಎಲ್ಲೋ ಕಲರ್ದು ಕ್ರೆಸ್ಟ್ ಇರುತ್ತೆ ತಲೆ ಮೇಲೆ, ಅದಕ್ಕೆ ಸಲ್ಫೋ ಕ್ರೆಸ್ಟೆಡ್ ಅಂತ ಕರೀತಾರೆ. ಆ್ಯಂಡ್ ಇದು ಆ್ಯಕ್ಚುಲಿ ಆಸ್ಟ್ರೇಲಿಯನ್ ಆರಿಜಿನ್. ಸೊ ಕಾಕಟೂಸ್ ಎಲ್ಲ ನಿಮಗೆ ಆಸ್ಟ್ರೇಲಿಯಾದಲ್ಲೇ ಜಾಸ್ತಿ ಕಾಣಿಸೋದು. ಡ್ರೈ ಹ್ಯಾಬಿಟೇಟ್ ಇರೋದ್ರಿಂದ ಇದರದ್ದು ಡಯಟ್ ಕೂಡ ತುಂಬ ಲೋ ಫ್ಯಾಟ್ ಇರುವಂಥ ಡಯಟೇ ಇರುತ್ತೆ, ತುಂಬ ಡ್ರೈ ರೀಜನಿಂದ ಬರೋದ್ರಿಂದ. ಇದೆಲ್ಲ ಮರದ ಪೊಟ್ರೆಗಳಲ್ಲಿ ಮೊಟ್ಟೆ ಇಡುತ್ತೆ. ಆ್ಯಂಡ್ ಈ ಸ್ಪೀಶೀಸಲ್ಲಿ ಗಂಡು ಹೆಣ್ಣು ಎಲ್ಲ ಒಂದೇ ಥರ ಕಾಣಿಸುತ್ತೆ. ಸೊ ಆ ಥರ ಒಂದೇ ಥರ ಕಾಣಿಸೋದ್ರಿಂದ ಗಂಡು ಹೆಣ್ಣು ಎರಡೂ ಮರಿಗಳನ್ನ ನೋಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ.
ಇದ್ರೆ ಆಫ್ರಿಕನ್ ಕಾಗೆ ಅದು ನೋಡಿ ಇಲ್ಲಿ ಭುಜದ ಹತ್ರ.
ಇದನ್ನ ಪೈಡ್ ಕ್ರೋ ಅಂತ ಕೂಡ ಕರೀತಾರೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡೂ ಇರುತ್ತೆ ಇದು. ಸೊ ಈ ಸ್ಪೀಶೀಸಲ್ಲಿ ನಮಗೆ ಸೆಕ್ಷುವಲ್ ಡೈಮಾರ್ಫಿಸಮ್ ಕಾಣಿಸುತ್ತೆ. ಸೆಕ್ಷುವಲ್ ಡೈಮಾರ್ಫಿಸಮ್ ಅಂದರೆ ಗಂಡು ಮತ್ತು ಹೆಣ್ಣಲ್ಲಿ ಬೇರೆ ಬೇರೆ ಥರ ಗೊತ್ತಾಗುತ್ತೆ ನೋಡಿದ ತಕ್ಷಣ. ಇಲ್ಲಿ ಕಾಣಿಸ್ತಾ ಇರೋದು ಎರಡು ಗಂಡು. So full green, dark green ಇರುತ್ತೆ. ವಿಂಗ್ ಹತ್ರ ಸ್ವಲ್ಪ ಅಂಡರ್ ಪಾರ್ಟ್ಸ್ ರೆಡ್ ಇರುತ್ತೆ, ಅದು ಮೇಲ್. ಫೀಮೇಲ್ಸ್ಗೆ ಫುಲ್ ಡಾರ್ಕ್ ರೆಡ್ ಇರುತ್ತೆ, ಅಂಡರ್ ಪಾರ್ಟ್ಸ್ ಬ್ಲೂ ಇರುತ್ತೆ. ಸೊ ಮೇಲ್ ಫೀಮೇಲ ನಾವು ಇದರಲ್ಲಿ ಐಡೆಂಟಿಫೈ ಮಾಡ್ಬೋದು. ಬೇರೆ ಸ್ಪೀಶೀಸಲ್ಲಿ ನಾವು DNA ತೆಗೆದ್ರೆ ಐಡೆಂಟಿಫೈ ಮಾಡೋದಕ್ಕಾಗಲ್ಲ.
ಓಕೆ, ನಾವಿನ್ನೂ 2 ದಿನ
ಇದು ಗಾಲಾ ಕಾಕಟು ಅಂತ, ಇದು ಕೂಡ ಆಸ್ಟ್ರೇಲಿಯನ್ ಸ್ಪೀಶೀಸ್. ಸೊ ಜನರಲಿ ನಮಗೆ ಪಿಂಕ್ ಕಲರ್ ಎಲ್ಲ ಬರ್ಡ್ ಇರುತ್ತೆ ಅಂತ ಅನ್ಸೋದೇ ಇಲ್ಲ, ಬಟ್ ಇದು ಪಿಂಕ್ ಆ್ಯಂಡ್ ಗ್ರೇ ಕಲರ್ ಇರುತ್ತೆ. ಇದಕ್ಕೂ ಕೂಡ ತಲೆ ಮೇಲೆ ಒಂದು ಚಿಕ್ಕ ಕ್ರೆಸ್ಟ್ ಇರುತ್ತೆ. ಸೊ ಇದನ್ನ ಗಾಲಾ ಕೊಕಟು ಅಂತ ಕರೀತಾರೆ ಅಥವಾ ಬರೀ ಗಾಲಾ ಅಂತ ಕರೀತಾರೆ.
ಇವಾಗ ನೋಡ್ಕೊ ಬಂದ್ವಲ್ಲ, ಬಟ್ ಗಿಳಿ ಗಿಳಿ ತರನೇ ಇದೆ ಅಲ್ವಾ?
ಇವೆಲ್ಲ ಗಿಳಿ ಜಾತಿಗೆ ಸೇರಿರೋ ಪಕ್ಷಿಗಳನ್ನೇ, ಬೇರೆ ಬೇರೆ ದೇಶದ್ದು. ಸೊ ನಮ್ದ್ರಲ್ಲಿ ಗಿಳಿಗಳು ಹಸಿರು ಕಲರ್ ಇರುತ್ತೆ. ಸೊ ಬೇರೆ ಬೇರೆ ಕಂಟ್ರೀಸಲ್ಲಿ ಬೇರೆ ಬೇರೆ ಕಲರ್ಸು ಇರುತ್ತೆ, ಅದರದ್ದು ತಕ್ಕಂಗೆ ಅದು ಕೆಮಫ್ಲಾಜ್ ಕೂಡ ಆಗುತ್ತೆ, ಹ್ಯಾಬಿಟ್ಯಾಟಲ್ಲಿ ಅದಕ್ಕೆ ಫುಡ್ ಕೂಡ ಸಿಗುತ್ತೆ. ಇದು ಗಿಳಿನೇ ಪಾಮ್ ಕೊಕಟು ಅಂತ, ಇದು ಕೂಡ ಆಸ್ಟ್ರೇಲಿಯನ್ ಸ್ಪೀಶೀಸೇನೆ. ಸೊ ತಲೆ ಮೇಲೆ ನಿಮಗೆ ಕ್ರೆಸ್ಟ್ ಫೆದರ್ಸ್ ಕಾಣಿಸುತ್ತೆ. ಇದೂ ಕೂಡ ಡ್ರೈ ಹ್ಯಾಬಿಟ್ಯಾಟ್ ಇಂದ ಬರೋದು ಅಂಡ್ ಮರದ ಪೊಟ್ರೆದಲ್ಲಿ ಮೊಟ್ಟೆ ಇಡುತ್ತೆ. ಸೊ ಇದಕ್ಕೆ ತುಂಬಾ ಈ ಕೆಳಗಡೆ ಪಿಂಕ್ ಕಲರ್ ಪ್ಯಾಚ್ ಕಾಣಿಸ್ತಾ ಇದೆ ಅಲ್ಲ, ಸೊ ಅದು ತುಂಬಾ ಅಜಿಟೇಟ್ ಆದಾಗ ಅಥವಾ ತುಂಬಾ ಪ್ರಾಣಿಗೆ ತೊಂದರೆ ಅಂತ ಅನ್ನಿಸ್ದಾಗ ಅದು ತುಂಬಾ ಡಾರ್ಕ್ ಕಲರ್ ಆಗುತ್ತೆ ಮತ್ತು ಜಾಗ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಅದೊಂಥರ ಇಂಡಿಕೇಶನ್ ಬೇರೆ ಬರ್ಡ್ಸ್ಗೆ ಇಲ್ಲೇನೋ ಪ್ರಾಬ್ಲಮ್ ಇದೆ ಅಂತ. ಹೀಗೆ ಮ್ಯಾಮಲ್ಸಲ್ಲಿ ಹೇಗೆ ಅಲಾರ್ಮ್ ಕಾಲ್ ಕೊಡುತ್ತೆ, ಹಾಗೆ ಇದರಲ್ಲಿ ಆ ಥರ ಫುಲ್ ರೆಡ್ ಇಂಡಿಕೇಶನ್ ತೋರಿಸುತ್ತೆ. ಅದು
ಓಕೆ, ಹೌದಾ?
ಕಲಿತವೆ. ಆ್ಯಕ್ಚುಲಿ ಈಗ ಗಿಳಿಗಳಿಗೆ ಕಾಗ್ನಿಷನ್ ತುಂಬ ಜಾಸ್ತಿ ಇರುತ್ತೆ. ಸೊ ಅವಕ್ಕೆ ಲರ್ನಿಂಗ್ ಅಬಿಲಿಟಿ ತುಂಬ ಜಾಸ್ತಿ ಇರುತ್ತೆ. ಸೊ ಅದು ಆರಾಮಾಗಿ ಮಾತು ಕಲಿತವೆ, ಕಲರ್ಸ್ ಐಡೆಂಟಿಫೈ ಮಾಡ್ತವೆ. ಸೊ ಹಾಗಾಗಿ ಈ ಥರ ಪಕ್ಷಿಗಳನ್ನ ತುಂಬ ಕಾಮನ್ ಆಗಿ ಪೆಟ್ಟಾಗಿ ಇಟ್ಕೊಳ್ಳೋಕ್ಕೆ ಜನ ಇಷ್ಟಪಡ್ತಾರೆ, ಮಾತಾಡ್ತವೆ ಅಂತ. ಬಟ್ ನಾನು ಹೇಳ್ದಂಗೆ ಲೈಫ್ ಸ್ಪ್ಯಾನ್ ತುಂಬ ಜಾಸ್ತಿ, ಮಿನಿಮಮ್ 40 to 80 years ಇರುತ್ತೆ. ಚೆನ್ನಾಗಿ ನೋಡ್ಕೊಂಡ್ರೆ 100 ಇಯರ್ಸ್ ತನಕ ಇರುತ್ತೆ. ಪ್ರಾಬ್ಲಿ ನಮ್ಗಿಂತ ಔಟ್ಲಿವ್ ಮಾಡುತ್ತೆ ಈ ಬರ್ಡ್ಸು. ಸೊ ನಾವು ರೆಸ್ಪಾನ್ಸಿಬಲ್ ಪೆಟ್ ಪೇರೆಂಟ್ಸ್ ಆಗಿಲ್ಲ ಅಂತಂದರೆ ಒಂದು ಟೈಮ್ ಆದಮೇಲೆ ಪಕ್ಷಿಗಳನ್ನ ಎಲ್ಲೋ ಅಬ್ಯಾಂಡನ್ ಮಾಡಿದ್ರೆ ಸರ್ವೈವ್ ಆಗೋದು ತುಂಬ ಕಷ್ಟ ಆಗುತ್ತೆ. ಸೊ ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಇಲ್ಲ ಅಂದರೆ ಈ ಥರ ಪ್ರಾಣಿಗಳನ್ನ ಸಾಕೋದಕ್ಕೆ ಯಾರು ಮುಂದೆ ಬರಬಾರ್ದು. ಇವಾಗ ಇಷ್ಟೊತ್ತು ನಾವು ನೋಡಿದ್ದು ಪ್ಯಾರೆಟ್ ಸ್ಪೀಶೀಸ್ ಸೇರಿರುವಂಥ ಪಕ್ಷಿಗಳು. ಇವಾಗ ನಮಗೆ ಇದು ಗ್ಯಾಲಿಫಾರ್ಮ್ಸ್ ಅಂತ ಕರಿತೀವಿ. ಸೊ ಪೆಸೆಂಟ್ ಆಗಿರ್ಬೋದು, ಇಲ್ಲ ಅಂದರೆ ಜಂಗಲ್ ಫೌಲ್ಸ್, ಅವೆಲ್ಲ ಇಲ್ಲಿ ಒಂದೇ ಕಡೆ ಕಾಣಿಸುತ್ತೆ. ನಮ್ಮ ಹತ್ರ ಎರಡು ಥರ ಜಂಗಲ್ ಫೌಲ್ ಇದೆ, ಗ್ರೇ ಜಂಗಲ್ ಫೌಲ್ ಮತ್ತು ರೆಡ್ ಜಂಗಲ್ ಫೌಲ್. ಅದು ಬಿಟ್ಟು ಮೂರು ಥರ ಪೆಸೆಂಟ್ ಇದೆ, silver pheasant, lady ambrus pheasant ಮತ್ತು ಎಲ್ಲೋ ಗೋಲ್ಡನ್ ಪೆಸೆಂಟ್ ಅಂತ. ಇದು ಯಾವುದು ನಮ್ಮ ದೇಶದಲ್ಲಿ ಸಿಗುವಂಥ ಪಕ್ಷಿಗಳೆಲ್ಲ. ಸೊ ನಾವು ಇಲ್ಲಿ ಸಿಲ್ವರ್ ಪೆಸೆಂಟ್ ನೋಡಿದ್ರೆ ಫುಲ್ ವೈಟ್ ಕಲರ್ ಇರುತ್ತೆ, ಎಲ್ಲೋ ಗೋಲ್ಡನ್ ಅಂದರೆ full dark yellow golden colour ಇರುತ್ತೆ. ಸೊ ಆ ಥರ ಪಕ್ಷಿಗಳೆಲ್ಲ ಈ ಥರ ಹ್ಯಾಬಿಟೇಟಲ್ಲಿ ಸರ್ವೈವ್ ಆಗಲ್ಲ, because ತುಂಬ ಪ್ರಾಮಿನೆಂಟ್ ಆಗಿ ಕಾಣಿಸ್ತವೆ ಇದು ಹ್ಯಾಬಿಟೇಟಲ್ಲಿ. ಅದಕ್ಕೆ ಅದೆಲ್ಲ ಬೇರೆ ಕಡೆ ಅದರದ್ದು ಆ ಥರನೇ ಕಲರ್ಫುಲ್ ಇರುವಂಥ ಕಡೆ ಸಿಗುವಂಥ ಪಕ್ಷಿಗಳು. ಆದರೆ ಫೀಮೇಲ್ಸ್ ಎಲ್ಲದರಲ್ಲೂ ಬ್ರೌನೇ ಇರುತ್ತೆ. ಸೊ ಮೇಲ್ ಮಾತ್ರ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನಮಗೆ, ಫೀಮೇಲ್ಸ್ ಎಲ್ಲ ಡಲ್ ಆಗಿ ಕಾಣಿಸುತ್ತೆ. ಯಾಕೆ ಅಂತಂದರೆ ಮೇಲ್ಸ್ಗೆ ಫೀಮೇಲ್ನ ಅಟ್ರಾಕ್ಟ್ ಮಾಡೋದು ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅದು ಬ್ರೀಡ್ ಮಾಡೋದಕ್ಕೆ. ಆದರೆ ಫೀಮೇಲ್ಸ್ಗೆ ಮರಿನ ನೋಡ್ಕೊಳ್ಳೋದೇ ಇಂಪಾರ್ಟೆಂಟ್. ಸೊ ಫೀಮೇಲ್ ಬ್ರೌನ್ ಆಗಿದ್ರೆ ಅದ್ರ ಹ್ಯಾಬಿಟ್ಯಾಟಲ್ಲಿ ಅದು ಕೆಮಫ್ಲಾಜ್ ಆಗ್ಬೋದು. ಇದೆಲ್ಲ ಕೆಳಗಡೆ ಮರಿಗೆ ಮೊಟ್ಟೆ ಇಡುವಂಥ ಪಕ್ಷಿಗಳು, ಮರದ ಮೇಲೆ ಗೂಡು ಕಟ್ಟುವಂಥವಲ್ಲ. ಸೊ ಕೆಳಗಡೆನೆ ಗೂಡು ಮಾಡಿ ಮೊಟ್ಟೆ ಇಟ್ಟಾಗ, ಮೊಟ್ಟೆ ಮೇಲೆ ಕುತ್ಕೊಂಡಾಗ ಫೀಮೇಲ್ ಇನ್ನೊಂದು ಪ್ರಿಡೇಟರ್ಗೆ ಕಾಣಿಸಲ್ಲ. ಸೊ ಹಾಗಾಗಿ ಫೀಮೇಲ್ಸ್ ಎಲ್ಲ ಡಲ್ ಬ್ರೌನ್ ಕಲರ್ ಇರುತ್ತೆ, ಮೇಲ್ಸ್ ಎಲ್ಲ ಕಲರ್ಫುಲ್ ಆಗಿರುತ್ತೆ. ಸೊ ನಾವೆಲ್ಲ ಕಡೆನೂ ಒಂದು ಗಂಡು ಅಥವಾ ಜಾಸ್ತಿ ಹೆಣ್ಣು ಹಾಗೆ ಬಿಟ್ಟಿದ್ದೀವಿ. ಜಾಸ್ತಿ ಗಂಡು ಬಿಟ್ಟರೆ ಗಲಾಟೆ ಮಾಡುತ್ತೆ. ಸೊ ಸಿಂಗಲ್ ಮೇಲ್ ಮತ್ತು ಮಲ್ಟಿಪಲ್.
ಅಲ್ಲ, ಅದು ಆರುತ್ತೇನೋ ಅಂತ ನೋಡ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.